ನಮ್ಮ ಟೈಮು ಸರಿ ಇಲ್ಲ ಅಂದರೆ ಆ ದೇವ್ರು ಬಂದರೂ ಕೂಡ ಕಾಪಾಡೋಕ್ಕಾಗಲ್ಲ ಅಂತಾರೆ. ಎಷ್ಟೇ ಕಷ್ಟ ಬಿದ್ದು ಏನೇ ಮಾಡಿದ್ರೂ ಸಹ ಆಗೋದನ್ನ ಯಾರೂ ತಪ್ಸೋಕ್ಕಾಗಲ್ಲ. ಅದೇ ಥರ ಇವತ್ತು ನನ್ನ ಲೈಫಲ್ಲೂ ಆಗಿದ್ದು. ಸುಮ್ಮನೆ ಓದ್ತಾ ಇದ್ದಿದ್ದು ನನಗೆ ಒಂದು ನಿಮಿಷ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋಷ್ಟೊಳಗೆ. ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳಿಂದ ವೀಡಿಯೋಸು ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಒಂದು ಇನ್ಸಿಡೆಂಟ್ ಆಗಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದು ನನಗೆ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಾಗಿಂದ ನನಗೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ತುಂಬ ಜನ ನಮ್ಮ ಚಾನಲ್ನ ನೋಡೋ ಅಂಥವ್ರಾದರೂ ಇದ್ದೇ ಇರ್ತಾರೆ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರೋರಾಗ್ಬೋದು, ನಮ್ಮ ಚಾನಲ್ನ ನೋಡ್ತಾ ಇರೋರಾಗ್ಬೋದು, ಅವ್ರಿಗಾದರೂ ಹೇಳ್ಬೇಕು. ಈ ವಿಷಯ ಹೇಳದೇ ಇದ್ದರೆ ಅದು ನನ್ನ ತಪ್ಪಾಗುತ್ತೆ. ಯಾಕಂದರೆ ಅಟ್ಲೀಸ್ಟ್ ವಾರದಲ್ಲಿ ಒನ್ ಟೈಮ್ ಟೂ ಟೈಮ್ ಆದರೂ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಅಂಥದ್ರಲ್ಲಿ ಟೂ ವೀಕ್ಸಿಂದ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ ಅಂದರೆ ಆದರೂ ಈ ವಿಷಯ ಹೇಳಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ. ಯಾಕಂದರೆ ನನಗೆ ಸಣ್ಣದಾಗಿ ರೀಸೆಂಟಾಗಿ ಒನ್ ವೀಕ್ ಮೇಲೆ ಆಯಿತು ಆಕ್ಸಿಡೆಂಟ್ ಆಗಿ. ಆಕ್ಸಿಡೆಂಟ್ ಆದಾದಮೇಲೆ ಇವಾಗ ಸ್ವಲ್ಪ ರಿಕವರಿ ಆಗಿರೋದ್ರಿಂದ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಈ ಕೈಯಾಗಂತೂ ಹಿಡ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಬಲಗೈಯಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಹಿಡ್ಕೊಂಡು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಅದರಿಂದ ಯಾರೂ ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಇದಕ್ಕೋಸ್ಕರನೇ. ಇನ್ಸಿಡೆಂಟ್ ಆಗಿರೋದು ನಿಮ್ಗೆ ಹೇಳಿ ವಿಷಯ ಮುಟ್ಟಿದ್ರೆ ಸರೋಗುತ್ತೆ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಆಫ್ ಆಲ್ ಗಾಡಿ ಓಡಿಸೋರು ನಾವಾಗ್ಬೋದು, ಇಲ್ಲ ಎದುರುಗಡೆ ಬರೋರಾಗ್ಬೋದು, ಇಬ್ರು ಕರೆಕ್ಟಾಗಿ ಓಡಿಸಿದ್ರೆ ಸೇಫಾಗಿ ಹೋಗ್ಬೋದು. ಇಲ್ಲ ಅಂದ್ರೆ ಆ ಎದುರುಗಡೆ ಬರೋರಾಗ್ಬೋದು, ಇಲ್ಲ ನಾವಾಗ್ಬೋದು, ಏನಾದರೂ ಸ್ವಲ್ಪ ಮಿಸ್ ಆದರೂ ಹೆಚ್ಚು ಕಮ್ಮಿ ಆಗುತ್ತೆ. ಅದರಿಂದ ನನಗೆ ಒಬ್ಬರು ಆಪೋಸಿಟ್ ಅವ್ರು ಮಾಡಿದ್ದಕ್ಕೆ ಇವಾಗ ನನಗೆ ಟೂ ವೀಕ್ಸಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಏನು ಕೆಲಸನೂ ಮಾಡೋಕ್ಕಾಗ್ತಿಲ್ಲ. ಅದು ಮಾಡಿರೋ ಎಂಥ ವ್ಯಕ್ತಿ ಅನ್ಕೊಂಡಿದ್ದೀರ ನೀವು? ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ಲೇಡೀಸು ಗುರು ಒಬ್ರು ಲೇಡೀಸಿಂದ ಆಕ್ಸಿಡೆಂಟ್ ಆಗಿರೋದು.
ನಿನ್ಗೆ ಒಳ್ಳೇದು ಮಾಡ್ತದ?
ಒಂದು ಹುಡುಗಿಯಿಂದ ಎರಡು ವಾರದಿಂದ ವಿಡಿಯೋ ಹಾಕಕ್ಕಾಗ್ತಿಲ್ಲ. ಜೀವನದಲ್ಲಿ ಇಂಥವ್ರು ಇರ್ತಾರಂತ ಈ ಆಕ್ಸಿಡೆಂಟ್ ಆದಾಗ ಒಂದು ಪಾಠ ಕಲ್ತ್ಕೊಂಡು ಆಮೇಲೆ ಇದಕ್ಕೆ ಸೀನ್ ಹೇಳ್ತೀನಿ ಕೇಳ್ರಿ. ಸೀನ್ ಹೇಳಾದ್ಮೇಲೆ ನಿಮಗೂ ಒಂದ್ಸಲಿ ಈ ಥರ ಯಾವಾಗಾದ್ರೂ ಆಗೈತಂತ. ಅಲ್ಲ ಗುರು, ಲೇಡೀಸ್ಗೆ ಹೆಲ್ಮೆಟ್ ಇರಲ್ಲ, ಹೋಗ್ಲಿ ಗಾಡಿ ಡಿ ಎಲ್ ಇರಲ್ಲ, ಇನ್ಶೂರೆನ್ಸ್ ಇರುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಏನೋ ಆತ್ರದಲ್ಲಿ ಗಾಡಿನ ಹಾಕೊಂಡು ಸೀದಾ ಮನೆಯಿಂದ ಬಂದ್ಬಿಡ್ತಾರೆ. ಬರೋರು ಬರ್ತಾರೆ, ಕರೆಕ್ಟಾಗಿ ಗಾಡಿ ಓಡಿಸಲ್ಲ. ಕೈಯಾಗ ಒಂದು ಕೈಯಾಗ ಮೊಬೈಲು, ಒಂದು ಕೈಯಾಗ ಹೆಡ್ಫೋನು, ಅದ್ರ ಜೊತೆಗೆ ಗಾಡಿ ಇಂಡಿಕೇಟರ್ಗಳು ಹಾಕಲ್ಲ. ಹೆಂಗಂದ್ರೆ ಹಂಗೆ ನುಗ್ಗಿಸ್ಕೊಂಡು ಸೀದಾ ಬಂದು ಯಾರು ಸಿಕ್ಕಿದ್ರೆ ಅವ್ರ ಮೇಲೆ ಅಟ್ಯಾಕ್ ಮಾಡ್ಬಿಡೋದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅವು ಜಿಂಕೆನ ಹುಲಿ ಅಟ್ಯಾಕ್ ಮಾಡ್ದಂಗೆ ಹುಡುಗರನ್ನ ಇವ್ರು ಅಟ್ಯಾಕ್ ಮಾಡ್ಬಿಡ್ತಾರೆ. ಇವಾಗ ಒಂದು ಸರ್ಕಲ್ ಇರುತ್ತೆ, ಸರ್ಕಲಿಂದ ಹತ್ ಕಡೆಯಿಂದ ಬರೋರು ಸೀದಾ ಸರ್ಕಲ್ನ ಸುತ್ತಾಕೊಂಡು ಲೆಫ್ಟ್ ಸೈಡ್ ರೋಡಲ್ಲಿಂದ ಹೋಗ್ಬೇಕು. ಸರ್ಕಲ್ನ ಸುತ್ತಾಕೊಂಡು ಲೆಫ್ಟ್ ಸೈಡ್ಗೆ ಹೋಗೋ ಅಮ್ಮ ಸರ್ಕಲ್ನ ಸುತ್ತಾಕ್ದೆ ಸರ್ಕಲ್ ಇಂದ ಇದ್ ಕಡೆಗೆ ಬಂದ್ಬಿಟ್ಟಿದ್ದಾಳೆ. ನಾನು ಲೆಫ್ಟ್ ಸೈಡಾಗಿ ಹೋಗ್ತಾ ಇದ್ದವನ್ ಮೇಲೆ ಬಂದ್ಬಿಟ್ಟಿದ್ದಾಳೆ. ಆ ಅಮ್ಮ ಬರೋ ಸ್ಪೀಡ್ಗೆ ನಾನು ಹೋಗ್ತಾ ಇದ್ದ ಎಷ್ಟು ಕಂಟ್ರೋಲ್ ಮಾಡಿದ್ರು ಗಾಡಿ ಕಂಟ್ರೋಲ್ ಆಗಿಲ್ಲ. ಇನ್ನೇನ್ ಹತ್ರದಾಗ ಬಂದು ಗುದ್ದೇ ಬಿಡ್ತಾಳೆ ಅನ್ನೋಷ್ಟ್ರೊಳಗೆ ನಾನು ಬ್ರೇಕ್ನ ಸ್ವಲ್ಪ ಜಾಸ್ತಿ ಹಿಡಿದಿದ್ದಕ್ಕೆ ಅವಳನ್ನ ಬಚಾಯ್ಸಕ್ ಹೋಗಿ ಗಾಡಿ ಸ್ಕಿಡ್ ಆಗಿ ನಾನ್ ಬಿದ್ದಿದ್ದೀನಿ. ಕೇಳಿದ್ರೆ ಅಯ್ಯೋ ಹಂಗೆ ಹಿಂಗೆ ಅದು ಇದು ಅಂತ ಎಲ್ಲ ವಾದ ಮಾಡಿದ್ಲು. ಆಮೇಲಿಂದ ಹೋದ್ರೆ ಹೋಗ್ಲಿ ಹಾಸ್ಪಿಟ್ಲಿಗಾದ್ರೂ ತೋರಿಸ್ರಿ, ನೀವು ಗಾಡಿದ ಏನ್ ಕಟ್ಕೊಡ್ಬೇಡ್ರಿ ಅಂತ ಕೇಳಿ ಸರಿ ಹಾಸ್ಪಿಟ್ಲಿಗೆ ತೋರಿಸ್ತೀನಿ ಅಂತ ಕರ್ಕೊಂಡೋಗಿ ಏನ್ ಮಾಡಿದಾಳೆ ಗೊತ್ತಾ, ಹಾಸ್ಪಿಟ್ಲಲ್ಲಿ ಕುಂಡ್ರಿಸ್ಬಿಟ್ಟು ಸರ್ ಸ್ವಲ್ಪ ಅರ್ಜೆಂಟ್ ಇದೆ ಬೇಗ ಬರ್ತೀನಿ, ನನ್ನ ಫೋನ್ ನಂಬರ್ ತಗೊಳ್ಳಿ ಅಂತ ಹೇಳಿ ಕೊಟ್ಬಿಟ್ಟು ಹೋಗ್ಬಿಟ್ಟು ಫೋನ್ ನಂಬರ್ ತಗೊಂಡು ನಾವು ಹಾಸ್ಪಿಟ್ಲಲ್ಲಿ ಕೂತಿದ್ದೀವಿ. ಹೋದವಳು ಫೋನ್ ನೆಕ್ಸ್ಟ್ ಫೋನ್ ಕಾಲ್ ಮಾಡಿದ್ರೆ ಅವಳಿಗೆ ಫೋನ್ ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದಾಳೆ. ಟ್ರೈ ಮಾಡಿದ್ರು ಫೋನಿಂದ ಫೋನ್ ಮಾಡಿದ್ರು ಪಿಕ್ ಮಾಡ್ತಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದ. ಅದು ಮ್ಯಾರಿಡ್ ಆಗೈತೆ, ಅನ್ಮ್ಯಾರಿಡ್ ಏನಿಲ್ಲ, ಮ್ಯಾರಿಡ್ ಆಗೈತೆ. ನಮ್ಮ ಹಸ್ಬೆಂಡ್ ಕಾಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಫೋನ್ ಸ್ವಿಚ್ ಆಫ್. ಅಲ್ಲ ಹಿಂಗೆ ಗುದ್ದುಬಿಟ್ಟು ಹೋಗ್ಬಿಟ್ಟು ಫೋನ್ಗಳು ಸ್ವಿಚ್ ಆಫ್ ಮಾಡಿದ್ರೆ ನಾವು ಎಲ್ಲೋಗಿ ಯಾರನ್ನೋಗಿ ಕೇಳೋದು ಹೇಳ್ರಿ. ಹೋಗ್ಲಿ ಗುದ್ದಿರೋರ್ಗೆ ಏನಾದರೂ ಆಗೈತಾ ಇಲ್ವಾ ಏನು, ಆಯಮ್ಮ ಫುಲ್ ಗಾಬರಿಯಲ್ಲಿ ಅವಳೆ. ನಾವು ಎಲ್ಲರೂ ಅಲ್ಲಿರೋ ಸುತ್ತಮುತ್ತ ಜನಗಳೆಲ್ಲ ಹೇಳ್ತಾರೆ ಏನಾಗಿಲ್ಲ ಹಾಸ್ಪಿಟ್ಲಿಗೆ ತೋರಿಸ್ರಿ ಅವ್ರಿಗೆ ಅಂತ. ನಾನು ಹೇಳಿದ್ದೀನಿ, ಅಯ್ಯೋ ನೀವೇನು ಗಾಡಿ ಕಟ್ಕೊಡ್ಬೇಡ್ರಿ, ನಿಮ್ಮ ಹಸ್ಬೆಂಡ್ ಅವ್ರಿಗೆ ಕಾಲ್ ಮಾಡ್ರಿ ಬರ್ತಾರೇನೋ, ಇಲ್ಲಾಂದ್ರೆ ನಾನು ಹಾಸ್ಪಿಟ್ಲಲ್ಲಿ ಇರ್ತೀನಿ ಕಾಲ್ ಮಾಡಿಬಿಟ್ಟು ಹೇಳ್ರಿ ಇಲ್ಲಿಗೆ ಬರ್ತಾರೆ ಅಂತ. ಸರಿ ಹೇಳ್ತೀನಿ ಅಣ್ಣ ಅಂತ ಹೇಳ್ದವಳು ಇಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತೇಳಿ ಸೀದಾ ಓಡೋಗ್ಬಿಟ್ಟಿದ್ದಾಳೆ. ಏನು ಮಾಡೋದು ಇಂಥವ್ರಿಗೆ? ಹಾಸ್ಪಿಟ್ಲ್ ಬಿಲ್ಲು ನಾವೇ ಕಟ್ಕೊಂಡು ಹಾಸ್ಪಿಟ್ಲಿಗೂ ತೋರಿಸ್ಕೊಂಡು ಆಮೇಲಿಂದ ಸೀದಾ ಹೋಗಿ ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದೀನಿ. ಇಂಥವ್ರಿಗೆ ಕಂಪ್ಲೇಂಟ್ ಕೊಟ್ರೇನೆ ಸರಿ ಹೋಗೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳಿದ್ದಕ್ಕೆ ಸೀದಾ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದೆ. ಸೆಂಟ್ರಾಗ ಬರೋ ಜನರ ಮೇಲೆ ಜಗಳ ಮಾಡಬೇಕು. ಸೆಂಟ್ರಾಗ ಯಾರಾದರೂ ಆಕ್ಸಿಡೆಂಟ್ ಆದಾಗ ಯಾರು ತಪ್ಪು ಏನು ಅಂತ ಯಾರು ಕೇಳಲ್ಲ, ಸೀದಾ ಸಡನ್ ಆಗಿ ಬಂದ್ಬಿಡ್ತಾರೆ. ಯಾರೋ ಒಬ್ರು, ಏಯ್ ಲೇಡೀಸು ಬಿಡಪ್ಪ, ಯಾಕಪ್ಪ ಹಂಗ್ ಮಾತಾಡ್ತೀರಾ, ಲೇಡೀಸ್ ಅವರು ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು, ಅವ್ರಿಗೇನ್ ಗೊತ್ತಾಗುತ್ತೆ, ಯಾರು ಹೇಳಿದ್ ಬರಕ್ಕೆ, ಈ ಲೇಡೀಸ್ನ ಯಾರು ಹೇಳಿದ್ ಬೈಕ್ ಎತ್ಕೊ ಬಂದ್ರೆ ಹೆಲ್ಮೆಟ್ ಹಾಕೊ ಬರ್ರಿ, ಕರೆಕ್ಟಾಗಿ ರೂಟ್ ನೋಡ್ಕೊಂಡು ಇಂಡಿಕೇಟರ್ ಹಾಕೊಂಡ್ ಬರ್ಬೇಕು. ಸೀದಾ ಅದು ಹೆಂಗ್ ಬರ್ತಾವಳವಳು, ಹೆಡ್ಸೆಟ್ ಹಾಕೊಂಡು ಕೈಯಾಗ ಫೋನ್ ಇಟ್ಕೊಂಡು ಎಸ್ಲೇಟರ್ ಕೊಟ್ಕೊಂಡು ಆಪೋಸಿಟ್ ಅಲ್ಲಿ ಅಡ್ಡದಿಡ್ಡಿಯಾಗಿ ಬರ್ತಾವಳೆ. ಅಂಥವಳು ಬಂದು ನಾವ್ ಹೆಲ್ಮೆಟ್ ಐತೆ ಬೈಕ್ ಐತೆ ಕರೆಕ್ಟಾಗಿ ಎಷ್ಟು ಕಂಟ್ರೋಲ್ ಮಾಡಿದ್ರು ಹೆಂಗ್ ನುಗ್ಕೊಂಬತ್ತಾವಳೆ ಅಂದ್ರೆ ಅವಳು, ನಾನು ಫುಲ್ ಬ್ರೇಕ್ ಕಂಟ್ರೋಲ್ ಮಾಡಿದ್ರು ಆಗಿಲ್ಲ. ಕಡೆಗೆ ಗಾಡಿ ತಡ್ಕೊಂಡ್ಲಾರ್ದೆ ಗಾಡಿನೇ ಸ್ಕಿಡ್ ಆಗೋಗೈತೆ, ಆ ರೇಂಜಿಗೆ ಬಂದವಳು ಅವಳು. ನೋಡ್ಬೋದು ನನ್ನ ಕೈಯೆಲ್ಲ ಯಾವ ಥರ ಆಗೈತೆ ಅಂತ, ಫುಲ್ಲು ಎಲ್ಲ ತರ್ಚ್ಕೊಂಡೋಗಿರೋದೆ ಇದು. ಕೆಳಗೆ ಬಿದ್ದಿರೋ ಇದಕ್ಕೆ ಫುಲ್ಲು ತರ್ಚ್ಕೊಂಡು ಹೋಗ್ಬಿಟ್ಟೈತೆ. ಇಲ್ಲಿ ಮತ್ತೆ ಇಲ್ಲಿ ಕಾಲಲ್ಲಾಗಿದೆ, ಇಲ್ಲಿ ಕಾಲಲ್ಲಿ ಇದು ಫುಲ್ಲು ಕಾಲು ಇತ್ ಕಡೆ ಎಲ್ಲ ದೋಚ್ಕೊಂಡು ಹೋಗ್ಬಿಟ್ಟೈತೆ. ಫೋಟೋಸ್ ಹಾಕ್ತೀನಿ, ಅದು ಸೈಡಲ್ಲಿ ನೋಡ್ಬೋದು. ಇತ್ ಕಡೆ ಎಲ್ಲ ಆಕ್ಸಿಡೆಂಟ್ ಆಗಿರೋ ಫೋಟೋಗಳು ಹಾಕಿದ್ದೀನಿ. ಕಾಲಲ್ಲಿರೋ ಪ್ಯಾಂಟ್ ಸಮೇತ ನೋಡ್ಬೋದು, ಪ್ಯಾಂಟ್ ಎಲ್ಲ ತರ್ಚ್ಕೊಂಡು ಹೊರಟೋಗೈತೆ, ಅಷ್ಟು ಜೋರಾಗಿ ಬಿದ್ದಿದ್ದೀವಿ. ಮತ್ತೆ ಕೈ ಅಂತೂ ಫುಲ್ಲು ಡ್ಯಾಮೇಜ್, ಹೆಲ್ಮೆಟ್ ಇದ್ದಿದ್ದಕ್ಕೆ ತಲೆ ಅಂತೂ ಸ್ವಲ್ಪ ಬಚಾವಾಯ್ತು, ಇಲ್ಲ ಅಂದಿದ್ರೆ ತಲೆನೂ ಡ್ಯಾಮೇಜ್. ಅದು ಫುಲ್ ಟಾರ್, ಅದು ಮಾಮೂಲಿ ನೆಲ ಅಲ್ಲ, ಟಾರ್ ಮೇಲೆ ಬಿದ್ದರೆ ಗೊತ್ತಲ್ಲ ನಿಮಗೆ ಎಷ್ಟು ದೋಚ್ಕೊಂಡು ಹೋಗುತ್ತೆ ಅಂತ. ನೋಡ್ಬೋದು ನನ್ನ ಗಾಡಿದು ಎಲ್ಲ ಬಿಟ್ಕೊಬಿಟ್ಟಿದೆ ಬೀಡಿಂಗ್ ಎಲ್ಲ ಈ ಕಡೆ. ಆಮೇಲೆ ಇಲ್ಲಿ ನೋಡಿದ್ರೆ ಫುಲ್ಲು ಸ್ಕ್ರಾಚು. ಇಷ್ಟು ದಿನದವರೆಗೂ ಈ ಗಾಡಿನ ಇದುವರೆಗೂ ಬೀಳ್ಸಿದ್ದೇ ಇಲ್ಲ, ಆದರೆ ಇವಾಗ ನೋಡ್ಬೋದು ಯಾವ ಥರ ಬಿದ್ದಿ ಬಿದ್ದಿರೋ ಲೆಫ್ಟ್ ಸೈಡ್ಗೆ ಫುಲ್ಲು ಗಾಡಿ ಎಲ್ಲ ತರ್ಚ್ಕೊಂಡು ಹೋಗ್ಬಿಟ್ಟಿದೆ. ಈ ಥರ ಇನ್ಸಿಡೆಂಟ್ ಆಗಿ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೋಕ್ಕಾಗಿಲ್ಲ. ದಯವಿಟ್ಟು ಯಾರೆಲ್ಲ ವೀಡಿಯೋಸ್ಗಳು ನೋಡ್ತಾ ಇದ್ದೀರೋ ಪ್ಲೀಸ್ ಸಪೋರ್ಟ್ ಮಾಡಿ. ಯಾಕಂದರೆ ಈ ಚಾನಲ್ಗೆ ತುಂಬಾ ನಿಮ್ಮ ಸಪೋರ್ಟು ಇಂಪಾರ್ಟೆಂಟು. ಸ್ವಲ್ಪ ಜಾಸ್ತಿ ದಿನ ಗ್ಯಾಪ್ ಆಗಿರೋದ್ರಿಂದ ಏನು ಅನ್ಕೊಳಕ್ಕೆ ಹೋಗ್ಬೇಡಿ. ಈ ಥರ ಆಕ್ಸಿಡೆಂಟ್ ಆಗಿ ರಿಕವರಿ ಆಗೋಕ್ಕೆ ಸ್ವಲ್ಪ ಜಾಸ್ತಿ ದಿನನೇ ಟೈಮ್ ಬೇಕು ಅಂತ ಹೇಳಿದರು ಡಾಕ್ಟ್ರು. ಮಿನಿಮಮ್ ಒಂದು ಎರಡು ವಾರ ಬೇಕೇ ಬೇಕು. ಯಾಕಂದರೆ ಜಾಸ್ತಿನೇ ಏಟಾಗೈತೆ ಕೈ ಮಾತ್ರ. ಯಾಕಂದರೆ ನರಕ್ಕೆ ಡ್ಯಾಮೇಜ್ ಆಗಿರೋದು. ಈ ಬೆಳ್ಳುಗಳು ಮಡ್ಚೋಕ್ಕಾಗಲ್ಲ. ಇವು ಇವು ಸ್ವಲ್ಪ ಹೆವಿ ಡ್ಯಾಮೇಜು, ಈ ಥರ ಮಡ್ಚೋಕ್ಕಾಗಲ್ಲ. ಯಾಕಂದರೆ ನೋಡ್ಬೋದು ಇಲ್ಲಿ ಮೈನರ್ ನರದ ಮೇಲೇ ಡ್ಯಾಮೇಜ್ ಆಗೈತೆ. ಬೇರೆ ಇಲ್ಲೆಲ್ಲಾದರೂ ಆಗಿದ್ರೆ ಏನೋ ಅನ್ಬೋದಾಗಿತ್ತು. ಇಲ್ಲಿ ನರ ಇರೋದ ಕಾರಣದಿಂದ ಸ್ವಲ್ಪ ನರಕ್ಕೆ ಡ್ಯಾಮೇಜ್ ಆಗೈತೆ. ಆದರೆ ಡಾಕ್ಟ್ರು ಸ್ವಲ್ಪ ಒಂದು ಟೂ ವೀಕ್ಸ್ ಆದರೂ ರೆಸ್ಟ್ ಮಾಡಿದ್ರೆ ಕೈ ಸ್ವಲ್ಪ ಸೊರಗುತ್ತೆ, ಇಲ್ಲಾಂದರೆ ನರ ಎಫೆಕ್ಟ್ ಜಾಸ್ತಿ ಆಗುತ್ತೆ ಅಂತ ಹೇಳಿದರು. ಅದರಿಂದ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕೋಕ್ಕಾಗಿಲ್ಲ. ಹಾಗೇನೆ ಮುಂದಕ್ಕೆ ಇನ್ನೂ ಬೆಟರ್ ವೀಡಿಯೋಸ್ಗಳು ಮಾಡಬೇಕು ಅಂತ ಇದ್ದೀನಿ. ಮುಂದೆ ಒಳ್ಳೊಳ್ಳೆ ಲೊಕೇಶನ್ಗಳಾಗ್ಬೋದು, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋ ಥರ ಪ್ಲ್ಯಾನ್ ಮಾಡಿದ್ದೀನಿ. ಮುಂದಕ್ಕೆ ಅದನ್ನು ನಿಮ್ಗೆ ಹೇಳ್ತೀನಿ. ಒಳ್ಳೆ ಚೆನ್ನಾಗಿರೋ ಪ್ಲೇಸುಗಳಾಗ್ಬೋದು, ಇನ್ನೂ ನಿಮಗೆ ಇಷ್ಟವಾಗಿರೋ ಅಂಥ ಬೆಂಗಳೂರು ನಿಯರ್ ಲೋಕಲಲ್ಲಿರೋ ಅಂಥ ಪ್ಲೇಸ್ಗಳನ್ನ ನಿಮ್ಗೆ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿರೋ ಪ್ಲೇಸ್ಗಳು ಇನ್ನೂ ನೀವು ನೋಡೇ ಇರಲ್ಲ ಅಂಥ ಪ್ಲೇಸ್ಗಳನ್ನೆಲ್ಲ ನೋಡಿಸ್ತೀನಿ. ಮಿಸ್ ಮಾಡ್ದಂಗೆ ನೀವು ವೀಡಿಯೋಸ್ಗಳನ್ನ ವಾಚ್ ಮಾಡಿ, ಹಾಗೇ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ತುಂಬ ದಿನದಿಂದ ವೀಡಿಯೋಸ್ ಹಾಕದೇ ಇರೋದ್ರಿಂದ ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅಟ್ಲೀಸ್ಟ್ ಈ ಥರ ಇನ್ಸಿಡೆಂಟ್ ಆಗಿರೋದ್ರಿಂದ ಸ್ವಲ್ಪ ದಿನ ರಿಕವರಿ ಆದಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತೀನಿ. ನಿಮ್ಮ ಮುಂದೆ ವೀಡಿಯೋಸ್ಗಳು ತರ್ತಾನೆ ಇರ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ನಮಗೆ. ಈ ವಿಡಿಯೋನ ಪೂರ್ತಿ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ವಿಷಯ ಇದಾಗಿತ್ತು. ಸ್ವಲ್ಪ ದಿನ ಆದಮೇಲೆ ರಿಕವರ್ ಆಗಿ ಮತ್ತೆ ಬರ್ತೀನಿ. ನಮ್ಮ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.